ಬೈಂದೂರಿನ ಸೋಮೇಶ್ವರದ ಗುಡ್ಡ ಕುಸಿತ ಪ್ರದೇಶಕ್ಕೆ ವಿಧಾನ ಪರಿಷತ್ ಸದಸ್ಯರಾದ ಮಂಜುನಾಥ್ ಭಂಡಾರಿಯವರು ಆಗಮಿಸಿ ವೀಕ್ಷಿಸಿದರು. ಸೋಮೇಶ್ವರದ ಗುಡ್ಡ ಕುಸಿತ ಪ್ರದೇಶಕ್ಕೆ ಈಗ ವಿಧಾನ ಪರಿಷತ್ ಸದಸ್ಯರಾದ ಮಂಜುನಾಥ್ ಭಂಡಾರಿ ಅವರು ಆಗಮಿಸಿದ್ದಾರೆ. ಅದನ್ನು ವೀಕ್ಷಿಸಿದ್ದಾರೆ. ಕಳೆದ 15 ದಿನಗಳಿಂದ ಏನು ಗುಡ್ಡ ಕುಸಿತನೇ ಇದೆ, ಈಗ ವಾಹನಗಳು ಸಂಚರಿಸ್ತಾ ಇವೆ, ಅದು ಅಪಾಯಕಾರವಾದಂತಹ ಸ್ಥಿತಿಯಲ್ಲಿದೆ. ಇಲ್ಲಿ ಜನರಿಗೆ ಸಮಸ್ಯೆ ಆಗ್ತಾ ಇದೆ. ಈ ಬಗ್ಗೆ ಅವರನ್ನೇ ಕೇಳೋಣ. ಸರ್, ಈಗ ನೀವು ಬಂದಿದ್ದೀರಿ, ಈ ಗುಡ್ಡ ಕುಸಿತ 15 ದಿನಗಳಾಯಿತು, ಇದು ಯಾವುದೇ ರೀತಿಯಾದ ರಚನಾತ್ಮಕವಾದ ರೀತಿ ಅಂದರೆ ಈ ವಾಹನಗಳು ಸಂಚರಿಸ್ತಾ ಇದೆ, ಯಾವುದೇ ಕ್ಷಣದಲ್ಲಿ ಅದು ಕುಸಿದು. ಇಲ್ಲಿಯ ಸಾಯಿ ರೆಸಾರ್ಟ್ನವರು ಅದರ ಮಾಲೀಕರು ಯಾರು ಅದನ್ನು ನಿರ್ಮಾಣ ಮಾಡಿದ್ದಾರೆ. ಹಾಗಾಗಿ ಅದ್ರ ಬಗ್ಗೆ ನೀವೇನು ಹೇಳ್ತೀರಿ ಅನ್ನೋದು.
ನನಗೆ ಮೊನ್ನೆ ಇದೇ ಮಾಹಿತಿಯನ್ನು ಇಲ್ಲಿಗೆ ಸಂಬಂಧಪಟ್ಟಂತೆ ನಮ್ಮ ಬ್ಲಾಕ್ ಅಧ್ಯಕ್ಷರು, ಸ್ಥಳೀಯ ನಾಯಕರು ಮತ್ತು ನಮ್ಮ ಜಿಲ್ಲಾಧ್ಯಕ್ಷರು ನನಗೆ ಹೇಳಿದ್ರು, ಈ ರೀತಿ ಆಗಿದೆ ಅಂತ. ನಾನು ಬೆಂಗಳೂರಿನಲ್ಲಿದ್ದೆ. ನಾನು ಇವತ್ತು ಬೆಳಗ್ಗೆ ಬೆಂಗಳೂರಿನಿಂದ ಬಂದು ಬರಬೇಕಾದ್ರೆ ನಾನು ನಮ್ಮ ಜಿಲ್ಲಾಧಿಕಾರಿಯವ್ರ ಹತ್ರ ನಾನು ಮಾತಾಡ್ದೆ. ಜಿಲ್ಲಾಧಿಕಾರಿಯವರು ಹೇಳಿದರೆ ಈಗಾಗಲೇ ಜಿಲ್ಲೆಗೆ ಸಂಬಂಧಪಟ್ಟ ಹಾಗೆ ಈ ತುರ್ತು ಕಾರ್ಯಗಳಿಗೆ ಅವರ ಹತ್ರ ಹಣ ಇದೆ. ಯಾವುದಾದ್ರೂ ಕುಸಿತವಾದಲ್ಲಿ ಅಥವಾ ಸಾವು ನೋವುಗಳಾದಲ್ಲಿ, ಮನೆಗಳ ಬಿದ್ದಲ್ಲಿ, ಶಾಲೆ ಕೊಠಡಿಗಳೆಲ್ಲ ಬೇಕಾದಲ್ಲಿ ತುರ್ತು ಕಾರ್ಯಕ್ರಮಗಳಿಗೆ ಅವರಿಗೆ ಅವರ ಹತ್ರ ಹಣ ಇದೆ. ಹಾಗಾಗಿ ಹಣದ ಕೊರತೆ ಏನೂ ಇಲ್ಲ. ಇದು ಒಂದನೇದು. ಎರಡನೇದು, ಈ ಜಿಲ್ಲೆಗೆ ಸಂಬಂಧಪಟ್ಟ ಹಾಗೆ 15 ದಿವಸಗಳ ಹಿಂದೆ ಸುಮಾರು 55 ಕೋಟಿ ರೂಪಾಯಿಗಳಷ್ಟು ಈ ಜಿಲ್ಲೆಯಲ್ಲಿ ಈ ಮಳೆಗಾಲದಿಂದ ನಷ್ಟ ಆಗಿದೆ ಅನ್ನೋ ಮಾತನ್ನು ಕೇಳಿದ್ರು. ಆದರೆ ಮತ್ತೆ 15 ದಿವಸಗಳಲ್ಲಿ ಮತ್ತೆ ಸುಮಾರು ಒಂದು 50 ಕೋಟಿಗಳಷ್ಟು ಡ್ಯಾಮೇಜ್ ಆಗಿದೆ. ಅದಕ್ಕೋಸ್ಕರ ಒಟ್ಟು 100 ಕೋಟಿ ರೂಪಾಯಿ ಒಂದು ಪ್ರಪೋಸಲನ್ನು ಮಾಡಿ ಅವರು ರಾಜ್ಯ ಸರ್ಕಾರಕ್ಕೆ ಕಳಿಸ್ತಾ ಇದ್ದಾರೆ. ನಾನು ಅವ್ರ ಹತ್ರ ಕೇಳ್ಕೊಳ್ತೇನೆ, ನೀವು ಯಾವ ಪ್ರತಿಯನ್ನು ರಾಜ್ಯ ಸರ್ಕಾರಕ್ಕೆ ಕಳಿಸ್ಕೊಡ್ತೀರ ಆ ಪ್ರತಿಯನ್ನು ನನಗೆ ಸಹ ಕೊಡಿ. ನಾನು ಸಂಬಂಧಪಟ್ಟ ಮಂತ್ರಿಗಳ ಹತ್ರ, ಮುಖ್ಯಮಂತ್ರಿಗಳ ಹತ್ರ ಮತ್ತು ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳ ಹತ್ರ ಮಾತಾಡಿ ಯಾವುದೆಲ್ಲ ಈ ಘಟನೆಗಳಿಂದ ತೊಂದರೆ ಆಗಿದೆ ಅಲ್ಲ ಅಂಥದಕ್ಕೆ ಅದಕ್ಕೆ ಸಂಪೂರ್ಣವಾದಂತಹ ಕೊಡೋದನ್ನು ನಾವು ಜಿಲ್ಲಾಧಿಕಾರಿಗಳಲ್ಲಿ ಕೈ ಜೋಡಿಸಿ ನಾನು ಮಾಡ್ತಾ ಇದ್ದೇನೆ. ಇದು ಎರಡು. ಒಂದು ಎರಡನೇದು, ಕೆಲವು ಗುಡ್ಡ ಕುಸಿತಗಳನ್ನು ನಾವು ನೋಡಿದಾಗ ಇದು ಸ್ವಯಂಕೃತ ಅಪರಾಧ ಅಂತ ಹೇಳಿದ್ರು ತಪ್ಪಾಗ್ತದೆ. ಯಾಕೆಂತ ಹೇಳಿದ್ರೆ ಇದೊಂದು ನ್ಯಾಚುರಲ್ ಆಗಿರಬೇಕಾಗಿತ್ತು. ಅಂದರೆ ನಾವೆಲ್ಲ ಪ್ರಾಕೃತಿಕವನ್ನು ನಾವು ರಕ್ಷಣೆ ಮಾಡಬೇಕಾಗಿತ್ತು. ಯಾವಾಗ ಪ್ರಾಕೃತಿಕ ರಕ್ಷಣೆ ಮಾಡದೆ ಆ ಪ್ರಕೃತಿಗೆ ತೊಂದರೆ ಮಾಡದಂಥ ಸಂದರ್ಭದಲ್ಲಿ ಸ್ವಯಂಕೃತ ಅಪರಾಧಗಳನ್ನು ನಾವು ಅಲ್ಲಿ ಇಲ್ಲಿ ಕಾಣ್ಬೋದು. ಇದ್ರ ಬಗ್ಗೆ ನನಗೇನು ಹೆಚ್ಚಿನ ಅಷ್ಟು ಮಾಹಿತಿ ಇಲ್ಲ. ನಾನು ಈಗಾಗಲೇ ಇಲ್ಲಿನ ಪುರಸಭಾ ಅಧಿಕಾರಿಯವ್ರನ್ನ ಕಳಿಸಿದ್ದೀನಿ. ಅವ್ರ ಹತ್ರ ನಾನು ಮಾಹಿತಿಗಳನ್ನು ತಗೊಳ್ತೇನೆ. ತಗೊಂಡು ಅದು ಏನಾಗಬೇಕಾಗಿದೆ, ಯಾರು ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ತಗೊಂಡು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮತ್ತು ಜಿಲ್ಲಾಧಿಕಾರಿಗಳಿಗೆ ಅದು ಸರ್ಕಾರದ ಮಟ್ಟಕ್ಕೆ ಅದನ್ನು ಗಮನ ತರುವಂಥದ್ದನ್ನು
ಈಗ ಸೋಮೇಶ್ವರ ಆಯಿತು, ಒತ್ತಿನಹಣಿಯ ಪ್ರದೇಶದಲ್ಲಿ ಕೂಡ ಗುಡ್ಡಗಳು ಕುಸಿತಾ ಇವೆ. ಈಗ ಅಲ್ಲಿ ನೀವು ನೋಡಿರ್ಬೋದು, ಈ ಗ್ರೀನ್ ವ್ಯಾಲಿ ಸ್ಕೂಲ್ನ ಎದುರುಗಡೆ ಒಂದು ಗೋಡೆಯನ್ನು ನಿರ್ಮಿಸಿದ್ದಾರೆ IRB. ಆದರೆ ಆ ಗುಡ್ಡ ಈಗ ಕಲ್ಲು ಬಂಡೆ ಕುಸಿಯುವ ಹಂತದಲ್ಲಿದೆ. ಈ ಮಳೆ ಜಾಸ್ತಿ ಬಂದಂಥ ಸಂದರ್ಭದಲ್ಲಿ ಅದು ಕುಸಿದು ಇನ್ನಿಲ್ಲದ ಅನಾಹುತಗಳಿಗೆ ಕಾರಣ ಆಗ್ಬೋದು. ಆ ಬಗ್ಗೆ ಏನಾದರೂ ಕ್ರಮ ಇದೆಯಾ IRB ವಿರುದ್ಧ ಅಥವಾ IRB ವಿರುದ್ಧ?
ನಾನು ಈಗಾಗಲೇ ನಿಮಗೆ ಹೇಳಿದಾಗೆ ಕೆಲವೊಂದು ನಾವು ಮಾನವ ಸ್ವಯಂಕೃತ ಅಪರಾಧದಿಂದ ಎಷ್ಟೋ ಒಂದು ತಪ್ಪುಗಳನ್ನು ನಾವು ಮಾಡ್ತಾ ಇದ್ದೀವಿ. ಅದು ನಾನೇ ಮಾಡಲಿ, IRBನೇ ಮಾಡಲಿ ಅಥವಾ ಇನ್ನೊಬ್ಬರನ್ನೇ ಮಾಡಲಿ, ಅದಕ್ಕೆ ಕಾನೂನು ಕ್ರಮವಾಗಿ, ಯಾಕೆಂದರೆ ನಾವು ಏನೇ ಸರ್ಕಾರಕ್ಕೆ ಸಂಬಂಧಪಟ್ಟ ಕೆಲಸಗಳನ್ನು ಮಾಡಬೇಕಾದ್ರೆ ವೈಜ್ಞಾನಿಕವಾಗಿ ಕೆಲವು ಮುಂಜಾಗ್ರತೆಗಳನ್ನು ನಾವು ತೆಗೆದುಕೊಳ್ಳಬೇಕು. ಸೊ ವೈಜ್ಞಾನಿಕವಾಗಿ ಮುಂಜಾಗ್ರತೆಯನ್ನು ತಗೊಂಡು ತಪ್ಪಾದಲ್ಲಿ ಯಾರು ಏನು ಮಾಡಲಿಕ್ಕಾಗಲ್ಲ. ಒಂದು ವೇಳೆ ವೈಜ್ಞಾನಿಕವಾಗಿ ಯಾವುದೇ ಮುಂಜಾಗ್ರತೆ ಕ್ರಮವನ್ನು ತಗೊಳ್ಳದೇ ಇದ್ದರೆ ಅವರ ಮುಂದೆ ಕ್ರಮವನ್ನು ನಾವು ತಗೊಳ್ಬೋದು ಅಷ್ಟೇ. ಹಾಗಾಗಿ ಇದ್ರ ಬಗ್ಗೆ ನನಗೆ ಹೆಚ್ಚಿನ ಮಾಹಿತಿ ನನ್ನ ಹತ್ರ ಇಲ್ಲ.
ಅಲ್ಲ, ಈಗ ಸೋಮೇಶ್ವರದ ಗುಡ್ಡ ಕುಸಿತ ಆದದ್ದು ಸಂದರ್ಭದಲ್ಲಿ ಈಗ ನಾಳೆ ಮತ್ತೆ ಅವರು ರಸ್ತೆಯನ್ನು ಮಾಡ್ಬೋದು. ಯಾಕಂದ್ರೆ ಅವರ ಕಟ್ಟಡ ಇದೆ ಅಲ್ಲಿ, ಅವರು ಅದಕ್ಕೆ ಇನ್ವೆಸ್ಟ್ ಮಾಡಿದ್ದಾರೆ. ಆ ಕಟ್ಟಡ ಇರೋದ್ರಿಂದ ಮತ್ತೆ ಅವರು ರಸ್ತೆಯನ್ನು ನಿರ್ಮಾಣ ಮಾಡ್ಬೋದು, ಅದರಿಂದ ತೊಂದರೆ ಆಗ್ಬೋದಲ್ವಾ?
ಈಗ ಎರಡು ಥರ, ಇದು ಅವ್ರದ್ದು ಜಾಗದಲ್ಲಿ ಕುಸಿತಾ ಇದೆಯಾ ಅಲ್ಲ ಸರ್ಕಾರದ ಜಾಗದಲ್ಲಿ ಕುಸಿತಾ ಇದೆಯಾ ಅಂತ ಒಂದು. ಎರಡನೇದು ಏನಂತ ಹೇಳಿದ್ರೆ, ಒಂದು ವೇಳೆ ಸರ್ಕಾರದ ಜಾಗದಲ್ಲಿ ಹೋಗುವಂಥದ್ದಕ್ಕೆ ಏನಾದರೂ ತೊಂದರೆ ಬಂದಾಗ ಅವರನ್ನು ನಾವು ಕೇಳುವಂಥ ಹಕ್ಕು ನಮಗಿರುತ್ತೆ. ಅವರ ಸ್ವಂತ ಜಾಗದಲ್ಲಿ ಅವ್ರು ಮಾಡಬೇಕಾದ್ರೆ ಅಲ್ಲಿ ತೊಂದರೆ ಆಯಿತು ಅಂದರೆ ಅದಕ್ಕೆ ಅವರೇ ಹೊಣೆಗಾರ ಆಗಿರ್ತಾರೆ, ಅವರೇ ಮಾಡುವಂಥದ್ದು. ಬಟ್ ಯಾವುದೇ ರೀತಿಯಲ್ಲಿ ಸಾರ್ವಜನಿಕವಾಗಿ ಅದು ತೊಂದರೆ ಆಗಬಾರ್ದು. ಹಾಗಾಗಿ ಇಲ್ಲಿ ನಮ್ಮ ಸಂಬಂಧಪಟ್ಟ ಅಧಿಕಾರಿಗಳಿಗೆ ನಾನು ಹೇಳ್ತಾ ಇದ್ದೀನಿ, ನೋಡಿಯಪ್ಪ, ಯಾವುದೇ ಕಾರಣಕ್ಕೂ ಸಾರ್ವಜನಿಕವಾಗಿ ತೊಂದರೆ ಆಗದಂಥ ಒಂದು ಮುಂಜಾಗ್ರತೆ ಕ್ರಮನ ವಹಿಸ್ಕೊಳ್ಬೇಕು.
ಧನ್ಯವಾದ. ಈ ಸಂದರ್ಭದಲ್ಲಿ ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಾದ ರಾಜು ಪೂಜಾರಿ, ಕಾಂಗ್ರೆಸ್ ಬ್ಲಾಕ್ ಅಧ್ಯಕ್ಷರಾದ ಅರವಿಂದ ಪೂಜಾರಿ, ಸದಾಶಿವ್ ಪಡುವರಿ ಮುಂತಾದವರು ಉಪಸ್ಥಿತರಿದ್ದರು.